ಸ್ನೇಹಿತರೆ, ನಾವು ಇವತ್ತು ನಮ್ಮ ಮೊಬೈಲ್ನಿಂದಲೇ ನಮ್ಮ ಊರಿನ ಮತದಾರರ ಪಟ್ಟಿಯನ್ನು ಪಿ ಡಿ ಎಫ್ ಫೈಲಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳೋದು ಹೇಗಂತ ಕಲಿಯೋಣ. ಸಿಂಪಲ್ಲಾಗಿ ಗೂಗಲ್ ಸರ್ಚಲ್ಲಿ ಬಂದು ಟೈಪ್ ಮಾಡಿ ಸರ್ಚ್ ಮಾಡಬೇಕು. CEO Karnataka ಅಂತ ಟೈಪ್ ಮಾಡಿ ಸರ್ಚ್ ಮಾಡಬೇಕು. ಸರ್ಚ್ ಮಾಡಿದ ನಂತರ ಮೊದಲನೇ ಒಂದು ಲಿಂಕ್ ಏನು ಕಾಣಿಸುತ್ತಲ್ಲ, C E O Karnat C E O dot Karnataka dot G O V dot in ಅಂತ ನೋಡಿ. ಈ you are ಎಲ್ ಅನ್ನು ಕ್ಲಿಯರಾಗಿ ನೋಡಿ. ಈ ಥರ you are L ಇದ್ದರೆ ಮಾತ್ರ ಓಪನ್ ಮಾಡಿ, ಇಲ್ಲಾಂದರೆ ಓಪನ್ ಮಾಡೋಕ್ಕೆ ಹೋಗಬೇಡಿ. ಬೇರೆ ಅನ್ಸೇಫ್ ಲಿಂಕ್ಗಳಿರ್ತವೆ. ಈ ಥರ ಶೋ ಆದಾಗ ಇದ್ರ ಮೇಲೆ ಕ್ಲಿಕ್ ಮಾಡಿ ಓಪನ್ ಮಾಡಬೇಕು. ಓಪನ್ ಮಾಡಿದ ನಂತರ ಕರ್ನಾಟಕದ ಮುಖ್ಯ ಚುನಾವಣಾಧಿಕಾರಿ ಅವರ ಈ ವೆಬ್ಸೈಟು ಓಪನ್ ಆಗುತ್ತೆ. ಓಪನ್ ಆದಾಗ ಸ್ಕ್ರೋಲ್ ಮಾಡಿಕೊಂಡು ಕೆಳಗಡೆ ಬಂದರೆ ಇಲ್ಲಿ ನಮ್ಮ ಕರ್ನಾಟಕದ ಮುಖ್ಯ ಚುನಾವಣಾ ಆಯುಕ್ತರು ಯಾರು ಅಂತ ಇಲ್ಲಿ ಅವರ ಬಗ್ಗೆ ಒಂದು ಕಿರು ಪರಿಚಯ ಇರುತ್ತೆ. ಈಗಿನ ಕರ್ನಾಟಕದ ಮುಖ್ಯ ಚುನಾವಣಾ ಆಯುಕ್ತರು ಶ್ರೀ ಮನೋಜ್ ಕುಮಾರ್ ಮೀನಾ ಅವರಿದ್ದಾರೆ ನೋಡಿ. ಹಾಗೆ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಡು ಬಂದರೆ ಇಲ್ಲಿ ನೀವು ನೋಡ್ಬೋದು, I want to ಅನ್ನೋ ಸೆಕ್ಷನ್ ಇರುತ್ತೆ. I want to section ನಿಮ್ಮ ಹೆಸರು ಮತಗಟ್ಟೆಯಲ್ಲಿ ಇದೆಯೋ ಇಲ್ಲೋ ಅಂತ ಹೇಳ್ಬಿಟ್ಟು ಹೇಗೆ ಸರ್ಚ್ ಮಾಡಬೇಕು ಅನ್ನೋದರ ವಿಡಿಯೋ ನೀವು ನೋಡಿಲ್ಲ ಅಂತಂದರೆ ಅದರ ಒಂದು ಲಿಂಕು ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ನೀವು ಹೋಗಿ ಇಲ್ಲಿ ಚೆಕ್ಔಟ್ ಮಾಡ್ಬೋದು. ಇಲ್ಲಿ ಮೇಲ್ಗಡೆ ಫಸ್ಟ್ ಆಪ್ಷನ್ ಏನಿದೆಯಲ್ಲ, ವ್ಯೂ ಎಲೆಕ್ಟ್ರಲ್ ರೋಲ್ಸ್ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಈ ರೀತಿಯಾದಂಥ ಆಪ್ಷನ್ಗಳು ಓಪನ್ ಆಗ್ತವೆ. ಓಪನ್ ಆದಾಗ ಫಸ್ಟ್ ಒಂದು ಆಪ್ಷನ್ ಅಂದರೆ ನಮಗೆ ರೀಸೆಂಟಾಗಿ ಇರೋದು ಬೇಕಾಗಿದೆಯಲ್ಲ, ಹಾಗಾಗಿ final electoral roll twenty twenty five ಅಂತಿದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ ಓಪನ್ ಮಾಡಬೇಕು. ಓಪನ್ ಮಾಡಿದಾಗ ಮತ್ತೆ ಈ ರೀತಿಯಾದಂಥ ಒಂದು ಪೇಜ್ ಓಪನ್ ಆಗುತ್ತೆ. ಓಪನ್ ಆದಾಗ ಇಲ್ಲಿ ನೋಡಿ, ಇಲ್ಲಿ ನಿಮ್ಮ ಜಿಲ್ಲೆ, ಕರ್ನಾಟಕದಲ್ಲಿರುವಂಥ ಎಲ್ಲ ಜಿಲ್ಲೆಗಳು ಕಾಣಿಸ್ತವೆ. ನಿಮ್ಮ ಜಿಲ್ಲೆ ಯಾವುದೋ ಆ ಜಿಲ್ಲೆನ ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡ್ಕೊಂಡಿದ್ದ ನಂತರ ವಿಧಾನಸಭೆ ಕ್ಷೇತ್ರ ಆಟೋಮೆಟಿಕ್ಕಾಗಿ ಬಂದುಬಿಡ್ತವೆ. ನೀವು ನೀವು ನಿಮ್ಮ ಒಂದು ಆಯ್ಕೆ ಮಾಡಿಕೊಂಡಿರುವಂಥ ಜಿಲ್ಲೆಯಲ್ಲಿ ಬರುವಂತಹ ತಾಲೂಕುಗಳೇ ವಿಧಾನಸಭಾ ಕ್ಷೇತ್ರಗಳು. ಅದನ್ನು ಅಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡ್ಕೊಂಡಿದ್ದ ನಂತರ ಇಲ್ಲಿ ಕನ್ನಡನ ಇಂಗ್ಲೀಷ್ ಲ್ಯಾಂಗ್ವೇಜ್ ಅಂತ ತೋರಿಸುತ್ತೆ. ಆವಾಗ ನೀವು ಕನ್ನಡ ಭಾಷೆ ಬೇಕಾದರೆ ಕನ್ನಡ ತೊಗೋಬೇಕು, ಇಂಗ್ಲೀಷ್ ಬೇಕಾದರೆ ಇಂಗ್ಲೀಷ್ ಬೇಕು. ಎರಡರಲ್ಲಿ ಒಂದು ಆಪ್ಷನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಅಂದರೆ ನೀವು ಮತದಾರರ ಪಟ್ಟಿಯನ್ನು ಯಾವ ಭಾಷೆಯಲ್ಲಿ ಪಡ್ಕೋತೀರಿ ಅಂತ ಇಲ್ಲಿ ಕೇಳುತ್ತೆ. ಸೆಲೆಕ್ಟ್ ಲ್ಯಾಂಗ್ವೇಜ್ ಮೇಲೆ ಕ್ಲಿಕ್ ಮಾಡಿ ಕನ್ನಡ ಸೆಲೆಕ್ಟ್ ಮಾಡ್ಕೋಬೇಕು. ಅದಾದ ನಂತರ ಈ ಕ್ಯಾಪ್ಷನ್ ಇದೆಯಲ್ಲ, ಈ ಕ್ಯಾಪ್ಷನನ್ನು ಈ ಕ್ಯಾಪ್ಷನ್ ಬಾಕ್ಸಲ್ಲಿ ಹಾಕಬೇಕು. ಇನ್ನು ಮುಂದಿನ ಪ್ರೊಸೆಸ್ಸು ನೋಡೋಣ ಬನ್ನಿ. ನೋಡಿ, ನಾನು ನನ್ನ ಜಿಲ್ಲೆ ಮತ್ತು ಮತದಾನ ಅಸೆಂಬ್ಲಿ ಕಾನ್ಸ್ಟಿಟ್ಯೂಷನ್ ಏನಿದೆಯಲ್ಲ ವಿಧಾನಸಭಾ ಕ್ಷೇತ್ರ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಕನ್ನಡ ಭಾಷೆನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಮಾಡಿಕೊಂಡು ಈ ಕ್ಯಾಪ್ಷನನ್ನು ಕ್ಯಾಪ್ಷನ್ ಬಾಕ್ಸಲ್ಲಿ ಹಾಕಿದ ನಂತರ, ಅಂದರೆ ನೀವು ವಿಧಾನಸಭಾ ಕ್ಷೇತ್ರ ಆಯ್ಕೆ ಮಾಡಿಕೊಂಡ್ರೆ ಇಲ್ಲಿ ಲಿಸ್ಟ್ಗಳು ಕಾಣಿಸುತ್ತವೆ. ಇಲ್ಲಿ ಊರುಗಳ ಹೆಸರು ಮತ್ತು ಶಾಲೆಗಳ ಹೆಸರು ಲಿಸ್ಟು ಇರುತ್ತೆ. ಅದಾದ ನಂತರ ನೀವು ಈ ಕ್ಯಾಪ್ಷನನ್ನು ಎಂಟರ್ ಮಾಡಲೇಬೇಕು. ಈ ಕ್ಯಾಪ್ಷನನ್ನು ಈ ಕ್ಯಾಪ್ಷನ್ ಬಾಕ್ಸಲ್ಲಿ ಎಂಟರ್ ಮಾಡಿದ್ರೆ ಮಾತ್ರ ನಿಮಗೆ ಇಲ್ಲಿ ಡೌನ್ಲೋಡ್ ಅಲೌಡ್ ಆಗುತ್ತೆ. ಅಲೌಡ್ ಆದಾಗ ನೀವು ಇಲ್ಲಿ ನಾಲ್ಕು ರೀತಿಯಾದಂಥ ಆಪ್ಷನ್ಗಳಲ್ಲಿ ಲಿಸ್ಟನ್ನು ಡೌನ್ಲೋಡ್ ಮಾಡ್ಕೋಬೋದು. Draft roll, final roll, general election by election roll, supplement three, ಈ ರೀತಿಯಾಗಿ ನಾಲ್ಕು ಲಿಸ್ಟ್ಗಳು ನಮಗೆ ನೋಡೋಕೆ ಸಿಗ್ತವೆ. ನಮಗೆ ಬೇಕಾಗಿರೋದೇನು ಫೈನಲ್ ಲಿಸ್ಟು, ಎರಡು ಸಾವಿರದ ಇಪ್ಪತ್ತೈದರ ಫೈನಲ್ ಲಿಸ್ಟು. ಸೊ ಇಲ್ಲಿ ನೀವು ಗಮನಿಸಬೇಕಾಗಿರೋ ಅಂಶ ಏನಪ್ಪ ಅಂತಂದರೆ, ಈ ಕ್ಯಾಪ್ಷನ್ ಬಾಕ್ಸನ್ನು ನೀವು ಈ ಕ್ಯಾಪ್ಚಾ ಇದೆಯಲ್ಲ, ಈ ಕ್ಯಾಪ್ಚಾನ ಕ್ಯಾಪ್ಚಾ ಬಾಕ್ಸಲ್ಲಿ ಹಾಕಬೇಕು. ಕರೆಕ್ಟಾಗಿ ಹಾಕಿದ ನಂತರ ನಿಮಗೆ ಇಲ್ಲಿ ಡೌನ್ಲೋಡ್ ಅಲೌಡ್ ಕೊಡುತ್ತೆ. ಇಲ್ಲ ಅಂತಂದರೆ ಕ್ಯಾಪ್ಷನ್ ಹಾಕಿಲ್ಲ ಅಂತ ಎರರ್ ಬರುತ್ತೆ ನೋಡಿ. ಇದು ಮಾತ್ರ ಗಮನವಿಟ್ಟು ನೋಡ್ಕೋಬೇಕು ನೀವು. ಇದು ಕರೆಕ್ಟಾಗಿ ಎಂಟರ್ ಮಾಡಿದ ನಂತರ ನೀವು ಈ ಫೈನಲ್ ರೋಲ್ ಅಂತ ಇದೆಯಲ್ಲ, ಡೌನ್ಲೋಡ್ ಬಟನ್ ಐಕಾನು, ಇದರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಊರಿನ ಎಲ್ಲ ಮತದಾರರು ಹೊಂದಿರುವಂತಹ ಒಂದು ಲಿಸ್ಟು ಡೌನ್ಲೋಡ್ ಆಗುತ್ತೆ. ಆ ಲಿಸ್ಟು ಹೇಗಿರುತ್ತೆ ನೋಡೋಣ ಬನ್ನಿ. ನೋಡಿ, ಇದು ಆ ಪಿ ಡಿ ಎಫ್ ಫೈಲು ನಾವು ಡೌನ್ಲೋಡ್ ಮಾಡ್ಕೊಂಡಿದ್ದೀವಲ್ಲ, ನಮ್ಮ ಊರಿನ ಎಲ್ಲ ಮತದಾರರ ವಿವರವಿರುವಂಥದ್ದು. ಇದರಲ್ಲಿ ಡೆಲೀಟ್ ಆಗಿರುವಂಥದ್ದು, ಹೊಸದಾಗಿ ಸೇರ್ಪಡೆ ಮಾಡಿರುವಂಥ ಎಲ್ಲ ಮಾಹಿತಿ ನಿಮಗೆ ಇಲ್ಲಿ ದೊರೆಯುತ್ತೆ ನೋಡಿ. ಈ ಲಿಸ್ಟಲ್ಲಿ ನಿಮ್ಮ ಊರಿನ ನಕ್ಷೆ, ಜನಸಂಖ್ಯೆ ಮತ್ತು ಮತಗಟ್ಟೆಯ ಕ್ರಮ ಸಂಖ್ಯೆ ಇವೆಲ್ಲವೂ ಕೂಡ ಈ ಲಿಸ್ಟಲ್ಲೇ ಇರ್ತವೆ ನೋಡಿ. ಈ ರೀತಿಯಾಗಿ ನೀವು ನಿಮ್ಮ ಮೊಬೈಲ್ನಿಂದನೇ ಮತದಾರರ ಪಟ್ಟಿಯ ಪಿ ಡಿ ಎಫ್ ಫೈಲು ಈಸಿಯಾಗಿ ಆನ್ಲೈನ್ ಮೂಲಕ ಡೌನ್ಲೋಡ್ ಮಾಡ್ಕೋಬೋದು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಇಂತಹ ಅದ್ಭುತ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ Mahiti in Kannada YouTube channel. ಮತ್ತೆ ಸಿಗೋಣ ಒಂದು ಹೊಸ ವಿಡಿಯೋದಲ್ಲಿ. ಧನ್ಯವಾದಗಳು.